Hello and welcome back everybody. Last ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ನಾನ್ ಕರೆಂಟ್ ಅಸೆಟ್ಸ್ನ ಬಗ್ಗೆ. ಅದರಲ್ಲಿ ಫಿಕ್ಸ್ಡ್ ಅಸೆಟ್ಸ್ ಬಗ್ಗೆ ತಿಳ್ಕೊಂಡ್ವಿ, ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ತಿಳ್ಕೊಂಡ್ವಿ. ಫಿಕ್ಸ್ಡ್ ಅಸೆಟ್ಸ್ನಲ್ಲಿ ಏನೇನಿರುತ್ತೆ? ಒಂದು ಟ್ಯಾಂಜಿಬಲ್ ಅಸೆಟ್ಸ್ ಇರುತ್ತೆ, ಇನ್ನೊಂದು ಇಂಟ್ಯಾಂಜಿಬಲ್ ಅಸೆಟ್ಸ್ ಇರುತ್ತೆ. ಟ್ಯಾಂಜಿಬಲ್ ಅಸೆಟ್ಸ್ ಅಂದ್ರೇನು? ಅದನ್ನು ನಾವು ಮುಟ್ಟಬಹುದು, ನೋಡಬಹುದು. For example property, factory, equipments, car, etcetera etcetera. Intangible assets ಅಂದ್ರೇನು? ನಿಮ್ಮ ಸಾಫ್ಟ್ವೇರು, ಪೇಟೆಂಟ್ಸು, ಬ್ರ್ಯಾಂಡ್ಸು, ಟ್ರೇಡ್ಮಾರ್ಕ್, ಗುಡ್ವಿಲ್ ಇದೆಲ್ಲ ಇರುತ್ತಲ್ಲ, ಇದು ಬ್ಯಾಲೆನ್ಸ್ ಶೀಟ್ನಲ್ಲಿ ರೆಪ್ರೆಸೆಂಟ್ ಆಗುತ್ತೆ, ಬಟ್ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಇದನ್ನು ಇಂಟ್ಯಾಂಜಿಬಲ್ ಅಸೆಟ್ಸ್ ಅಂತೀವಿ. ಅದರ ಜೊತೆಗೆ ಕ್ಯಾಪಿಟಲ್ ವರ್ಕ್ ಇನ್ ಪ್ರೋಗ್ರೆಸ್ ಅಂದರೆ ನೀವು ಯಾವುದಾದ್ರೂ ಫ್ಯಾಕ್ಟ್ರಿನ ಬಿಲ್ಡ್ ಮಾಡೋಕ್ಕೆ ಅದರೊಳಗಡೆ ಇನ್ವೆಸ್ಟ್ ಮಾಡಿದರೆ ದುಡ್ಡನ್ನು, ಅದು work in progress, capital work in progress ಅಂತ ಆಗುತ್ತೆ. CWIP ಅಂತೀವಿ. ಒಂದ್ಸಲ ನಿಮ್ಮ ಬಿಲ್ಡಿಂಗ್ ಮುಗಿದ ಮೇಲೆ, ನೀವು ಬಿಲ್ಡ್ ಮಾಡಿದ್ದು ಮುಗಿದ ಮೇಲೆ ಅದೆಲ್ಲೋಗುತ್ತೆ? ಟ್ಯಾಂಜಿಬಲ್ ಅಸೆಟ್ಸ್ಗೆ ವಾಪಸ್ ಹೋಗುತ್ತೆ. Same with intangible work in progress ಅಂದರೆ ನೀವು ಯಾವುದಾದ್ರೂ ಸಾಫ್ಟ್ವೇರ್ಗಳನ್ನ ಬಿಲ್ಡ್ ಮಾಡ್ತಿದ್ರೆ ಅದು ಇಂಟ್ಯಾಂಜಿಬಲ್ ವರ್ಕ್ ಇನ್ ಪ್ರೋಗ್ರೆಸ್ ಆಗುತ್ತೆ. ನಿಮ್ಮ ಸಾಫ್ಟ್ವೇರ್ ರೆಡಿ ಆಗಿದ ತಕ್ಷಣ ಅದೆಲ್ಲೋಗುತ್ತೆ? ಟ್ಯಾಂಜಿಬಲ್ ಅಸೆಟ್ಸ್ಗೆ ಹೋಗುತ್ತೆ. ಇದಾದ ನಂತರ ನಾವೇನು ಮಾಡಿದ್ವಿ? ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೋದ್ವಿ. ಲಾಂಗರ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳಲ್ಲಿ ಕೆಲವು ಕಂಪ್ನಿಗಳು ಏನು ಮಾಡ್ತವೆ? ಈಕ್ವಿಟಿಯಲ್ಲಿ, ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ವರ್ಷಾನುಗಟ್ಟಲೆ ಹೋಲ್ಡ್ ಮಾಡೋದು ಇನ್ವೆಸ್ಟ್ಮೆಂಟ್ ಥರ. ಸೊ ಈ ಕೆಲಸಗಳನ್ನು ಕೆಲವೊಂದು ಹೋಲ್ಡಿಂಗ್ ಕಂಪನಿಗಳು ಮಾಡ್ತವೆ ಅಂತ ನಾವು ಎಕ್ಸಾಂಪಲ್ಸ್ಗಳನ್ನು ಸಹ ನೋಡಿದ್ವಿ. ಸೊ ಈ ಹೋಲ್ಡಿಂಗ್ ಕಂಪನಿಗಳು ಬರೀ ಈಕ್ವಿಟಿಯನ್ನೇ ಅಲ್ಲ, ಡೆಟ್ ಇನ್ಸ್ಟ್ರೂಮೆಂಟ್ನ ಹೋಲ್ಡ್ ಮಾಡ್ಬೋದು, ಡಿಬೆಂಚರ್ಗಳನ್ನ ಹೋಲ್ಡ್ ಮಾಡ್ಬೋದು, ಬಾಂಡ್ಸ್ಗಳನ್ನ ಹೋಲ್ಡ್ ಮಾಡ್ಬೋದು, ಪ್ರಾಪರ್ಟಿಗಳನ್ನ ಹೋಲ್ಡ್ ಮಾಡ್ಬೋದು, ಇವೆಲ್ಲವನ್ನ ಹೋಲ್ಡ್ ಮಾಡ್ಬೋದು. ಇದು ಒಂಥರ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಇದ್ದಂಗೆ, ನಮ್ಮ ಈಕ್ವಿಟಿ ಥರನೇ. ಸೊ ಇದ್ರ ಬಗ್ಗೆ ನಾವೇನು ಡೀಟೇಲ್ ನೋಡಬೇಕಾಗಿಲ್ಲ. ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಕೋರ್ಸ್ ಈಗಲೇ 7-8 ಅವರ್ ಆಗ್ಬಿಡತ್ತೆ. ಇದನ್ನೆಲ್ಲ ಮಾತಾಡ್ತಿದ್ರೆ ಒಂದು 15 ಅವರ್ಸ್ ಆಗ್ಬಿಡತ್ತೆ ಅಷ್ಟೇ. So you just have to remember this. ಇವೆಲ್ಲ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಗಳು. ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡಿದರೆ ಯೂಶಲಿ ಏನಾಗುತ್ತೆ, ಎಸ್ಪೆಷಲಿ ಡೆಟ್, ಡಿಬೆಂಚರ್, ಬಾಂಡ್ಸ್ಗಳು, ಇದರೆಲ್ಲ ಏನು ಫ್ರಾಡ್ ಮಾಡೋಕ್ಕಾಗಲ್ಲ. ಈ ಪ್ರಾಪರ್ಟಿ 1 to double ಕೊಡಬಹುದು, ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿರ್ತವೆ. ಇದರ ಬಗ್ಗೆ ಒಂಚೂರು ಕೇರ್ಫುಲ್ ಆಗಿರಬೇಕು. ಈಗ ಯಾವುದಾದ್ರೂ ಒಂದು ಲ್ಯಾಂಡು ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿರ್ತಾನೆ ಲ್ಯಾಂಡ್, ಎಸ್ಪೆಷಲಿ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ನ ಸಪ್ರೇಟ್ ಮೆನ್ಷನ್ ಮಾಡಬೇಕಾಗತ್ತೆ. ಅಲ್ಲ, ನಾನು ಹೇಳಿದ್ದು ಈಗ ಏನೋ ಫ್ರಾಡ್ಗಳು ಹೇಗೆ ಮಾಡ್ತಾರೆ ಅಂದರೆ, ಒಂದು ಲ್ಯಾಂಡ್ಗೆ 1 ಏಕರ್ಗೆ 1 ಕ್ರೋರ್ ಬೆಲೆ ಇದ್ದರೆ ಇವರು 5 ಕ್ರೋರ್ಸ್ ಕೊಡೋದು, ಈ ಥರ ತರಲೆ ಕೆಲಸಗಳನ್ನ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಳ್ಬೇಕು. ಸಿ, ಇಂಪಾರ್ಟೆಂಟು ಎಲ್ಲೆಲ್ಲಿ ಫ್ರಾಡ್ ಮಾಡ್ತಾರೆ ಅಂತ ಒಂದು ಸೆಪರೇಟ್ ಸೆಷನ್ನ ಈ ಕೋರ್ಸ್ನಲ್ಲಿ ನಾನು ಇನ್ಕ್ಲೂಡ್ ಮಾಡಿದ್ದೀನಿ, ಫ್ರಾಡ್ಗಳನ್ನ ಎಲ್ಲೆಲ್ಲಿ ಮಾಡ್ತಾರೆ ಅಂತ. ಸೊ ಅಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಮೋಸ್ಟ್ಲಿ ಅರೌಂಡ್ 70 to 80% ಫ್ರಾಡ್ಗಳು ಎಲ್ಲೆಲ್ಲಿ ಆಗ್ಬಿಡುತ್ತೆ ಅಂತ ಗೊತ್ತಾಗುತ್ತೆ. ಅದಷ್ಟನ್ನು ನೀವು ನೋಡಿಕೊಂಡ್ರೆ ಸಾಕು. ಇದರ ಬಗ್ಗೆ ನೀವು ತಲೆಯಲ್ಲಿ ಥಾಟ್ನ ಇಟ್ಕೊಬೇಕಷ್ಟೆ. ಅದರ ಜೊತೆಗೆ ಅದರ್ ಡೆಪಾಸಿಟ್ಸ್. ಅದರ್ ಡೆಪಾಸಿಟ್ಸ್ ಅಂದರೆ ಏನು? ಲೋನ್ಗಳನ್ನ ಕೊಟ್ಟಿರ್ತೀರಿ. ಯಾರಿಗೆ ಲೋನ್ ಕೊಟ್ಟಿರ್ತೀರಿ? ರಿಲೇಟೆಡ್ ಪಾರ್ಟಿ ಅಂದರೆ ಯಾರೋ ಡೈರೆಕ್ಟ್ರು ಮೊಮ್ಮಗಂದಿರುತ್ತೆ ಒಂದು ಕಂಪನಿ, ಮೊಮ್ಮಗಂದೊಂದು ಕಂಪ್ನಿ ಇರುತ್ತೆ, ಅತ್ತೆ ಮಗಂದೊಂದಿರುತ್ತೆ, ಮಾವನ ಮಗಂದೊಂದಿರುತ್ತೆ. ಅದಕ್ಕೆಲ್ಲ ಇವರು ಲೋನ್ ಕೊಟ್ಬಿಡೋದು ಈ ಕಂಪನಿಯಿಂದ, ಅದನ್ನು ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಅಂತೀವಿ. ಅದರ ಜೊತೆಗೆ loans to employees, this is okay. Employees ಕೆಲವು ಸಲ ಲೋನ್ ಕೊಡಬೇಕಾಗತ್ತೆ. ಆ್ಯಂಡ್ ಡೆಪಾಸಿಟ್ಸ್, ಬೇರೆ ಕಂಪನಿಗಳಿಗೆ ನೀವು ಡೆಪಾಸಿಟ್ ಅಂತ ದುಡ್ಡನ್ನು ಇಡ್ತೀರಾ. ನಮಗೆ ಇಲ್ಲಿ ಜಾಸ್ತಿ ಪ್ರಾಬ್ಲಮ್ ಇರೋದು ರಿಲೇಟೆಡ್ ಪಾರ್ಟಿ ಲೋನ್ಸಿಂದ. ಸೊ ಇದರ ಬಗ್ಗೆ ನಾವು ಒಂದ್ಸಲ ಗಮನ ಹರಿಸ್ಕೊಂಡ್ಬಿಟ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಆಲ್ ರೈಟ್, ಅದಾದ ನಂತರ ಕರೆಂಟ್ ಅಸೆಟ್ನಲ್ಲಿ ಕೆಲವೊಂದು ಕಂಪನಿಗಳಲ್ಲಿ ಇವೆರಡು ಎಕ್ಸ್ಟ್ರಾ ಇರ್ತವೆ. ಒಂದು ಕರೆಂಟ್ ಟ್ಯಾಕ್ಸ್ ಅಸೆಟ್ಸ್, ಅಂದರೆ ಅಡ್ವಾನ್ಸ್ಡ್ ಟ್ಯಾಕ್ಸ್ನ ಕಟ್ಟೋ ಪ್ರಾವಿಷನ್ ಇದೆ ಇಂಡಿಯನ್ ಲಾನಲ್ಲಿ. ಸೊ ಯಾರಾದರೂ ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಟಿದರೆ ಅದನ್ನು ಅವರು ಮೆನ್ಷನ್ ಮಾಡಿರ್ತಾರೆ. ಅದರ ಜೊತೆಗೆ ಅದರ್ ನಾನ್ ಕರೆಂಟ್ ಅಸೆಟ್ಸ್ ಅಂದರೆ ಈಗ ಯಾವುದೋ ಒಂದು ಪ್ರಾಪರ್ಟಿ ತೊಗೊಳಕ್ಕೆ 5 ಕ್ರೋರ್ ದುಡ್ಡಿರುತ್ತೆ ಅಂತ ಇಟ್ಕೊಳ್ಳಿ, ಪ್ರಾಪರ್ಟಿಯ ಬೆಲೆ. ನೀವು ಅದಕ್ಕೆ 50 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತೀರ, ಅದನ್ನು ನೀವು ಇಲ್ಲಿ ಸೇರಿಸ್ತೀರಿ ಅದರ್ ನಾನ್ ಕರೆಂಟ್ ಅಸೆಟ್ಸ್ ಅಂತ. ಸೊ ಇಲ್ಲಿಗೆ ನಾವು ಕರೆಂಟ್ ಅಸೆಟ್ಸನ್ನು ಮುಗಿಸಿದ್ವಿ. ನೆಕ್ಸ್ಟ್ ಏರಿಯಾದಲ್ಲಿ ನಾನ್ ಕರೆಂಟ್ ಅಸೆಟ್ಸ್ನ ನಾವು ನೋಡಬೇಕು. ನಾನ್ ಕರೆಂಟ್ ಅಸೆಟ್ಸ್ನಲ್ಲಿ ಫ್ರಾಡ್ಗಳಾಗೋ ಚಾನ್ಸು ತುಂಬ ಇರುತ್ತೆ. ಅದರಿಂದ ನಾನ್ ಕರೆಂಟ್ ಅಸೆಟ್ಸ್ನ ಡೀಟೇಲ್ ಆಗಿ ನೋಡೋಣ. ನಾನ್ ಕರೆಂಟ್ ಅಸೆಟ್ಸ್ನಲ್ಲಿ ಏನೇನು ಬರುತ್ತೆ? First of all, non current assets ಅಂದ್ರೆ ಏನು? ಇವುಗಳನ್ನೆಲ್ಲ less than a year hold ಮಾಡ್ತಾರೆ ಕಂಪನಿಗಳವರು. For example, trade receivables, inventory, short term loans, advances, short term investment, cash, cash equivalents, bank balance. ಇದನ್ನೆಲ್ಲ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಟ್ರೇಡ್ ರಿಸೀವಬಲ್ಸ್. ಟ್ರೇಡ್ ರಿಸೀವಬಲ್ಸ್ ಅಂದರೆ ನಾನು ಈಗಾಗಲೇ 2-3 ಸಲ ಹೇಳಿದ್ದೀನಿ. ಯಾವುದಾದ್ರೂ ಒಂದು ಕಂಪನಿಗೆ ನೀವು ಪ್ರಾಡಕ್ಟನ್ನು ಸೆಲ್ ಮಾಡ್ತೀರಿ, ಸೆಲ್ ಮಾಡಿದ ನಂತರ ಅವರು ನಿಮಗೆ ದುಡ್ಡನ್ನು ಇನ್ನೂ ಕೊಟ್ಟಿರಲ್ಲ. ನಾನು ನಿನಗೆ ಒಂದು ತಿಂಗಳಾದ್ಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾರೆ. ಆ ದುಡ್ಡನ್ನು ನೀವು ಟ್ರೇಡ್ ರಿಸೀವಬಲ್ಸಲ್ಲಿ ಸೇರಿಸಬಹುದು. ಇದು ನಾನ್ ಕರೆಂಟ್ ಅಸೆಟ್ಸ್ ಅಂಡರ್ ಬರುತ್ತೆ. ಟ್ರೇಡ್ ರಿಸೀವಬಲ್ಸ್ ಅಂದ್ರೇನು? Sales which are made on credit. ಅಂದರೆ ಒಂದು ದುಡ್ಡು ಕೊಡೋಕ್ಕಿಂತ ಮುಂಚೆನೇ ನೀನು ಫಿನಿಶ್ಡ್ ಪ್ರಾಡಕ್ಟ್ಸ್ಗಳನ್ನ ಅವನಿಗೆ ಕೊಟ್ಬಿಡೋದು. ನೀನು ಕಂಪ್ಯೂಟರ್ ತಯಾರು ಮಾಡುವ ಕಂಪನಿ ಆದರೆ ನಿನ್ನ ಕಸ್ಟಮರ್ಸ್ಗೆ ಅವನು ದುಡ್ಡು ಕೊಡೋಕೆ ಮುಂಚೆನೇ ಕಂಪ್ಯೂಟರ್ಗಳನ್ನ ಕೊಟ್ಬಿಡೋದು. ಸೊ ಅವನ ಹತ್ರ ಬರಬಹುದಾದ ದುಡ್ಡನ್ನು ನೀನೇನು ಮಾಡಬೇಕು? ಟ್ರೇಡ್ ರಿಸೀವಬಲ್ಸ್ನಲ್ಲಿ ಸೇರಿಸಬೇಕು. ಇದೇ ಎಕ್ಸಾಂಪಲ್, 10,000 ರೂಪಾಯಿ ಮೌಲ್ಯದ ಕಂಪ್ಯೂಟರನ್ನು ಯಾರೋ ಒಬ್ಬನಿಗೆ ಸೇಲ್ ಮಾಡ್ತೀಯ, ಬಟ್ ಅವನು ನಿನಗೆ ಕ್ಯಾಶ್ನ ಇನ್ನೂ ಕೊಟ್ಟಿರಲ್ಲ. ಬಟ್ ಪೊಟೆನ್ಷಿಯಲಿ ಆ ಕ್ಯಾಶ್ ನಿನಗೆ ಬರ್ತದೆ, ಅಂದರೆ ಬರಬಹುದು, ಒಂದೇ ಬರುತ್ತೆ ಅಂತಲ್ಲ, ಬರಬಹುದು. ಅದನ್ನು ನೀನು ಎಲ್ಲಿ ಸೇರಿಸ್ತೀಯ? ಟ್ರೇಡ್ ರಿಸೀವಬಲ್ಸ್ನಲ್ಲಿ ಸೇರಿಸ್ತೀಯ. See, trade receivables quantity is very important, because ನೀನು ಸೇಲ್ಸ್ನೆಲ್ಲ ಜಾಸ್ತಿ ಮಾಡಿ ದುಡ್ಡೇ ವಾಪಸ್ ಬಂದಿಲ್ಲ, ಎಲ್ಲ ಟ್ರೇಡ್ ರಿಸೀವಬಲ್ಸ್ನಲ್ಲಿ ಸಿಕ್ಕಾಕೊಂಡಿದೆ ಅಂತಂದರೆ ನಿನಗೆ ಕ್ಯಾಶ್ ಬೇಕಲ್ವಾ, ಕ್ಯಾಶ್ ಇನ್ ಹ್ಯಾಂಡ್ ಬೇಕಲ್ವಾ? ಸೊ ಟ್ರೇಡ್ ರಿಸೀವಬಲ್ ಕ್ವಾಂಟಿಟಿ ತುಂಬ ಜಾಸ್ತಿ ಇರಬಾರ್ದು. ಈಗ ನಾವು ITCಯ ಬ್ಯಾಲೆನ್ಸ್ ಶೀಟ್ನಲ್ಲಿ ಟ್ರೇಡ್ ರಿಸೀವಬಲ್ಸ್ ಎಷ್ಟಿದೆ ಅಂತ ನೋಡೋಣ. ಇದು ITCಯ ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್. ನಾವೇನು ಮಾಡಿದ್ವಿ? ಆಲ್ರೆಡಿ ನಾನ್ ಕರೆಂಟ್ ಅಸೆಟ್ಸನ್ನು ನೋಡಿಬಿಟ್ವಿ. ಈಗ ನಾವು ನೋಡಬೇಕಿರೋದೇನು? Current assets. Current ಅಸೆಟ್ಸ್ನಲ್ಲಿ ನೋಡಬೇಕಾಗಿರೋದು trade receivables. Trade receivables ಅಲ್ಲಿ ಎಷ್ಟಿದೆ? 2501 crores ಇದೆ. 2501 ಕೋಟಿ ಐಟಮ್ಗಳನ್ನು ಇವರು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ದುಡ್ಡು ತಗೊಳ್ಳೋಕೆ ಮುಂಚೆನೆ. ಸೊ ಇದರ ಡೀಟೇಲ್ಸ್ನ ಎಲ್ಲಿ ನೋಡಬಹುದು? ನೋಟ್ ನಂಬರ್ 12ನಲ್ಲಿ ನೋಡ್ಬೋದು. ನಾವೀಗ ಏನು ಮಾಡೋಣ, ನೋಟ್ ನಂಬರ್ 12ಗೆ ಹೋಗಿ ನೋಡೋಣ. ಓಕೆ, ನಾವೀಗ ನೋಟ್ ನಂಬರ್ 12ನಲ್ಲಿ ನೋಡೋದಾದ್ರೆ ಅದರಲ್ಲಿ ಫಸ್ಟ್ ಏನಿದೆ? Secured considered good. ನಾವು ಕೊಟ್ಟಿರುವ ಕ್ರೆಡಿಟು ತುಂಬ ಒಳ್ಳೆಯ ಕ್ರೆಡಿಟು, ಅದರ ಜೊತೆಗೆ ಅದಕ್ಕೆ ಸೆಕ್ಯೂರಿಟಿಯಾಗಿ ನಾವೇನೋ ತೊಗೊಂಡಿದ್ದೀವಿ ಅಂತ. ಈಗ ಬ್ಯಾಂಕ್ನಲ್ಲಿ ನೀನು ದುಡ್ಡು ತೊಗೊಬೇಕು ಅಂದರೆ ಮನೆ ಪತ್ರ ಅಡ ಇಡಬೇಕು. ಆ ಥರ ಇವರು ಗೂಡ್ಸ್ಗಳನ್ನು ಕೊಡೋಕೆ ಮುಂಚೆ ಏನೋ ಸೆಕ್ಯೂರಿಟಿ ತೊಗೊಂಡಿರ್ತಾರೆ. So that is called secured considered good. ಅದಾದ ನಂತರ ಸೆಕೆಂಡ್ ಏನಿದೆ? Unsecured but considered good. ಇದೆಷ್ಟಿದೆ?
2456 ಕೋಟಿ ಇದೆ. ಇದಕ್ಕೆ ನಾನೇನು ಸೆಕ್ಯೂರಿಟಿ ತೊಗೊಂಡಿಲ್ಲ, ಬಟ್ ವಾಪಸ್ ಬಂದೇ ಬರುತ್ತೆ. Because ತುಂಬ ಗೊತ್ತಿರೋ ಕಂಪ್ನಿ ಆಗಿರ್ಬೋದು ಅಥವಾ ತುಂಬ ಟ್ರಸ್ಟ್ ವರ್ದಿ ಕಂಪನಿ ಆಗಿರ್ಬೋದು. ಆದ್ದರಿಂದ ಅದನ್ನು ಕನ್ಸಿಡರ್ಡ್ ಗುಡ್ ಅಂತ ಕನ್ಸಿಡರ್ ಮಾಡ್ತಾರೆ, ಅನ್ಸೆಕ್ಯೂರ್ಡ್ ಆಗಿ ಕೊಟ್ಬಿಡ್ತಾರೆ ಕ್ರೆಡಿಟ್ನ. ಅದರ ಜೊತೆಗೆ ನೆಕ್ಸ್ಟ್ ರೋನಲ್ಲಿದೆ ನೋಡಿ ಡೌಟ್ಫುಲ್ ಅಂತ. ಇದು ಕಂಪನಿ ಶೇರ್ ಹೋಲ್ಡರ್ಸ್ಗೆಲ್ಲ ಹೇಳ್ತಿದೆ, ನನ್ನ ಟ್ರೇಡ್ ರಿಸೀವಬಲ್ಸ್ನಲ್ಲಿ ಎಷ್ಟು ದುಡ್ಡು ನನಗೆ ಬರೋ ಡೌಟು, ನನಗೆ ನಂಬಿಕೆ ಇಲ್ಲ ಆ ಕಸ್ಟಮರ್ ಮೇಲೆ ಅಂತ ಹೇಳ್ತಿದೆ. See, ITC is a big big very very big company. ಅವ್ರಿಗೆ 194 ಕೋಟಿ ಏನೇನೂ ಅಲ್ಲ, ಆದ್ದರಿಂದ ನಡೆಯುತ್ತೆ. ಬಟ್ ಯಾವುದಾದ್ರೂ ಒಂದು ಕಂಪನಿ 1000 ಕೋಟಿ ಸೇಲ್ಸ್ ಮಾಡಿದೆ ಅಂತ ಇಟ್ಕೊಳ್ಳಿ. 1000 ಕೋಟಿ ಸೇಲ್ಸ್ನಲ್ಲಿ 500 ಕೋಟಿ ಏನಾಗುತ್ತೆ, ಟ್ರೇಡ್ ರಿಸೀವಬಲ್ಸ್ನಲ್ಲಿ ಇರುತ್ತೆ. ಆ 500 ಕೋಟಿಯಲ್ಲಿ ಒಂದು 150 ಕೋಟಿ ಬರಲೇ ಇಲ್ಲಪ್ಪ, ಈ ಥರ ಡೌಟ್ಫುಲ್ ಆಗಿಬಿಡುತ್ತೆ ಅಂತ ಇಟ್ಕೊಳ್ಳಿ. ಯಾವನೋ ದುಡ್ಡು ಕೊಡ್ತಾನೆ ಅಂತ ಐಟಮ್ಸ್ಗಳು ಕೊಟ್ಟಿದ್ರೆ ದುಡ್ಡು ಕೊಡೋದು ಬಿಟ್ಬಿಟ್ಟು ಕೈ ಕೊಟ್ಬೇಡ. ಇದ್ರ ಅರ್ಥ ಏನು, ನೀನು ಕೊಟ್ಟಿರುವ ಸೇಲ್ಸ್ 1000 ಕೋಟಿ, ಅದ್ರಲ್ಲಿ 150 ಕೋಟಿ ವಾಪಸ್ ಬರಲಿಲ್ಲ ಅಂದರೆ 15% ಲಾಸ್ ಆಯ್ತು ನಿನಗೆ. ಸಿ, ಎಷ್ಟೋ ಕಂಪನಿಗಳು ಇನ್ಕ್ಲೂಡಿಂಗ್ ITC profit ಮಾರ್ಜಿನ್ನೇ 15%ಗಿಂತ ಕೆಳಗಡೆ ಇರುತ್ತೆ. ಈ ಥರದ ಸಿಚುವೇಶನ್ಗಳಲ್ಲಿ 15% ವಾಪಸ್ಸೇ ಬರಲಿಲ್ಲ ಅಂದರೆ ಆಫ್ಕೋರ್ಸ್ ಲಾಸ್ ಆಗಿಬಿಡುತ್ತೆ ಕಂಪನಿಗೆ. ITCಯ ಪ್ರಾಫಿಟ್ ಮಾರ್ಜಿನು ಒಂದು ಸೆಗ್ಮೆಂಟ್ನಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಮತ್ತೊಂದು ಸೆಗ್ಮೆಂಟ್ನಲ್ಲಿ ಭಾಳ ಕಡಿಮೆ ಇದೆ. ಇದರ ಬಗ್ಗೆ ನಾನು ಆ್ಯನ್ಯುವಲ್ ರಿಪೋರ್ಟ್ನಲ್ಲಿ ಮಾತಾಡುವಾಗ ನಾನು ಹೇಳ್ತೀನಿ. ITCನ ಯಾಕೆ ಎಲ್ಲರೂ ಮೇಲೆ ಹೋಗ್ತಿಲ್ಲ, ಈ ಸ್ಟಾಕ್ ಮೇಲೆ ಹೋಗ್ತಿಲ್ಲ ಅಂತ ಬಡ್ಕೊತಾರಲ್ಲ, ಯಾಕೆ ಹೋಗ್ತಿಲ್ಲ ಅಂತ ಒಂದೇ ಒಂದ್ಸಲ ಆ್ಯನ್ಯುವಲ್ ರಿಪೋರ್ಟ್ ಓದಿದ್ರೆ ಎಲ್ಲ ಗೊತ್ತಾಗುತ್ತೆ ನಮಗೆ. ಆ್ಯನ್ಯುವಲ್ ರಿಪೋರ್ಟು 200 ಪೇಜ್ ಇರುತ್ತೆ, ಯಾವನು ಓದ್ತಾನೆ? 200 ಪೇಜ್ನು ಓದಬೇಕಾಗಿಲ್ಲ, ಏನು ಓದಬೇಕೋ ಅದು ಇಂಪಾರ್ಟೆಂಟು. ನಾನು ಹೇಳ್ಕೊಡ್ತೀನಿ ಏನು ಓದಬೇಕು ಅಂತ. ಅದರಿಂದ ಬ್ಯಾಲೆನ್ಸ್ ಶೀಟು ಬಹಳ ಬಹಳನೇ ಇನ್ಫಾರ್ಮೇಷನ್ ಕೊಡುತ್ತೆ ನಮ್ಗೆ. ಈ ಟ್ರೇಡ್ ರಿಸೀವಬಲ್ಸ್ ಇದೆಯಲ್ಲ, this is especially very very important. ಅದರಲ್ಲಿ ಏನಾದರೂ ಡೌಟ್ಫುಲ್ ಕೆಟಗರಿಯಲ್ಲಿ ಜಾಸ್ತಿ ರಿಸೀವಬಲ್ಸ್ ಇದ್ದರೆ ಈ ತರಹದ ಕಂಪನಿಯನ್ನು ನೀವು ದುರ್ಬೀನ್ ಹಾಕೊಂಡು ಹುಡುಕಬೇಕಾಗತ್ತೆ, ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ. ಸೊ ನಾವು ಟ್ರೇಡ್ ರಿಸೀವಬಲ್ಸ್ ಅಂದರೆ ಏನು ಅಂತ ನೋಡಿದ್ವಿ. ಇದರಿಂದ ಎರಡು ಇಂಪಾರ್ಟೆಂಟ್ ನಂಬರ್ಸ್ಗಳನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಮೊದಲನೇದೇನು, ರಿಸೀವಬಲ್ಸ್ ಟರ್ನ್ ಓವರ್ ರೇಷಿಯೋ, ಅದಾದ ನಂತರ receivable days. Receivables turn over ratio ಅಂದರೆ ಏನು, ಒಂದು ವರ್ಷದಲ್ಲಿ ನೀನು ಎಷ್ಟು ದಿನ ದುಡ್ಡನ್ನು ಕಲೆಕ್ಟ್ ಮಾಡಿದ್ಯಾ ನಿನ್ನ ಕಸ್ಟಮರ್ಸ್ಗಳಿಂದ, ಅದನ್ನು ರಿಸೀವಬಲ್ಸ್ ರೇಷಿಯೋ ತೋರಿಸುತ್ತೆ. ಅಂದರೆ ನೀನು ನಿನ್ನ ಕಸ್ಟಮರ್ಸ್ಗಳಿಂದ ಎಷ್ಟು ಸಲ ಒಂದು ವರ್ಷದಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡಿದ್ಯಾ ಅನ್ನೋ ತೋರಿಸುತ್ತೆ. ಸೊ ಈ ರಿಸೀವಬಲ್ಸ್ ರೇಷಿಯೋನ ತಗೊಂಡು ಅದನ್ನು 365 ದಿನಗಳಿಂದ ಡಿವೈಡ್ ಮಾಡಿದ್ರೆ ನಿನಗೆ ಎಷ್ಟು ದಿನಗಳಲ್ಲಿ ಅವನ ಆ್ಯಾವ್ರೇಜ್ ದುಡ್ಡನ್ನು ಕೊಟ್ಟರು ನಿನ್ನ ಕಸ್ಟಮರ್ಸ್ ಅಂತ ತೋರಿಸುತ್ತೆ. ಸೊ ನಾವೀಗ ಇದನ್ನು ಕ್ಯಾಲ್ಕುಲೇಟ್ ಮಾಡೋಣ. ಮೊದಲನೇದಾಗಿ receivables turn over ratio, sales divided by trade receivables. ನಾವೀಗ ಸೇಲ್ಸ್ನ ಎಲ್ಲಿ ನೋಡಬೇಕು? ITC ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ನಲ್ಲಿ ಸೇಲ್ಸ್ನ ನೋಡೋಣ, ಟ್ರೇಡ್ ರಿಸೀವಬಲ್ಸ್ನ ಬ್ಯಾಲೆನ್ಸ್ ಶೀಟ್ನಲ್ಲಿ ನೋಡೋಣ. ಓಕೆ, ಟ್ರೇಡ್ ರಿಸೀವಬಲ್ಸ್ ಎಷ್ಟಿದೆ? 2501 ಕೋಟಿ ಇದೆ. ಸೇಲ್ಸ್ ಎಷ್ಟಾಗಿದೆ? 55,787 ಕೋಟಿ. ಈಗ ನಾವೇನು ಮಾಡಬೇಕು? 55,787 ಕೋಟಿ ಡಿವೈಡೆಡ್ ಬೈ 2501. ಆನ್ಸರ್ ಎಷ್ಟು ಬಂತು?
22 ದಿನ. ಅಂದರೆ ನೀನು ಒಂದು ವರ್ಷದಲ್ಲಿ 22 ದಿನ ದುಡ್ಡನ್ನು ಕಲೆಕ್ಟ್ ಮಾಡಿದ್ಯಾ ನಿನ್ನ ಕಸ್ಟಮರ್ಸ್ಗಳಿಂದ ಅಂತ. ಈಗ ನಾವು ಇನ್ನೊಂದು ನಂಬರ್ ಯಾವುದನ್ನು ಕ್ಯಾಲ್ಕುಲೇಟ್ ಮಾಡಬೇಕು? Receivable days. Receivable days ಅಂದ್ರೆ ಏನು? ನಿನ್ನ ಕಸ್ಟಮರ್ಸ್ ನಿನ್ನ ಹತ್ರ ತಗೊಂಡಿರುವ ವಸ್ತುವಿಗೆ ಎಷ್ಟು ದಿನದ ನಂತರ ದುಡ್ಡು ಕೊಡ್ತಾರೆ ಅನ್ನೋದನ್ನ ರಿಸೀವಬಲ್ ಡೇಸ್ ತೋರಿಸುತ್ತೆ. ಇದಕ್ಕೆ ಡೆಟ್ಟರ್ ಡೇಸ್ ಅಂತಲೂ ಕರಿತೀವಿ. ಒಂದು ವರ್ಷ ಅಂದರೆ 365 ದಿನಗಳನ್ನು ನಿನ್ನ ಟರ್ನ್ ಓವರ್ನಿಂದ ಡಿವೈಡ್ ಮಾಡಿದ್ರೆ ನಿನ್ನ ಡೆಟ್ಟರ್ ಡೇಸ್ ಅಥವಾ ರಿಸೀವಬಲ್ ಡೇಸ್ ನಿನಗೆ ಸಿಗುತ್ತೆ. 365 divided by 22, 16 days ಬಂತು. ಸೊ ಅದರ ಅರ್ಥ ಏನು? ನಿನ್ನ ಹತ್ರ ಐಟಮ್ಸ್ಗಳನ್ನು ತೊಗೊಂಡಿರುವ ಕಸ್ಟಮರ್ಗಳು ನಿನಗೆ ಎವ್ರಿ 16th day ದುಡ್ಡನ್ನ ವಾಪಸ್ ಕೊಡ್ತಾರೆ ಅಂತ. ಅಂದರೆ ನೀನು ಒಂದ್ಸಲ ಗೂಡ್ಸ್ಗಳನ್ನು ಸೆಲ್ ಮಾಡಿದ್ಮೇಲೆ ನಿನಗೆ 16 ದಿನ ಬೇಕು ಅದರ ಪೇಮೆಂಟ್ ಬರಲಿಕ್ಕೆ. ಇದನ್ನು ನಾವು ರಿಸೀವಬಲ್ ಡೇಸ್ ಅಂತ ಕರಿತೀವಿ ಅಥವಾ ಡೆಟ್ಟರ್ ಡೇಸ್ ಅಂತಲೂ ಕರಿಬಹುದು. ನಾವೀಗ ಈ ಡೆಟ್ಟರ್ ಡೇಸ್ನ ಸ್ಕ್ರೀನರ್ನಲ್ಲೂ ನೋಡ್ಬೋದು. ಸ್ಕ್ರೀನರ್ನಲ್ಲಿ ನಾವು ಆ್ಯಡ್ ರೇಷಿಯೋ ಟೇಬಲ್ಗೆ ಹೋಗಿ ಡೆಟ್ಟರ್ ಡೇಸ್ ಅಂತ ಸರ್ಚ್ ಮಾಡಿದ್ರೆ ಅವ್ರು ತೋರಿಸ್ಬಿಡ್ತಾರೆ. 13.6 ಇದೆ ನೋಡಿ. ನಮಗೆ ITCಗೆ ಎಷ್ಟು ಬಂದಿತ್ತು ಡೆಟರ್ ಡೇಸ್? 16 ಡೇಸ್ ಬಂದಿತ್ತು. ಸೊ ಕಂಪೇರ್ ಮಾಡಿದ್ರೆ ಹಿಂದೂಸ್ತಾನ್ ಯೂನಿಲಿವರ್ಗೆ 13 ದಿನಕ್ಕೊಂದ್ಸಲ ದುಡ್ಡು ವಾಪಸ್ ಬರ್ತಿದೆ. ITC 16 ದಿನ ತಗೊಂತಿದೆ. 2-3 ಡೇಸ್ ನಡೆಯುತ್ತೆ. ಸಮ್ಟೈಮ್ಸ್ ಡಿಸ್ಕ್ರಿಪೆನ್ಸಿ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸೋಮಯ್ಯ ಇಂಡಸ್ಟ್ರೀಸ್ ಅಂತ ಒಂದು ಕಂಪನಿ ಇದೆ. ಇದರ ಡೆಟ್ಟರ್ ಡೇಸ್ ನೋಡಿದ್ರೆ 303 ಇದೆ ಲಾಸ್ಟ್ ಇಯರ್ನಲ್ಲಿ. ಆನ್ ಅನ್ ಆವ್ರೇಜ್ 3 ಇಯರ್ಸು 173 ಇದೆ. 5 ಇಯರ್ಸ್ ಬ್ಯಾಕ್ ಎಷ್ಟಿತ್ತು? 64 ಡೇಸ್ ಇದೆ. ಇವರ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ 96 ಕೋಟಿ ಅಸೆಟ್ಸ್ನಲ್ಲಿ 66 ಕೋಟಿ ಟ್ರೇಡ್ ರಿಸೀವಬಲ್ಸ್ನಲ್ಲಿ ಸಿಕ್ಕಾಕೊಂಡಿದೆ. ಅಂದರೆ ಮೋರ್ ದ್ಯಾನ್ 50% ರಿಸೀವಬಲ್ಸ್ನಲ್ಲಿದೆ. ಆ್ಯಂಡ್ ಅವರು ಆ ರಿಸೀವಬಲ್ಸ್ನ 300 ಡೇಸ್ ಬಿಟ್ಬಿಟ್ಟು ಕೊಡ್ತಾರೆ ಅಂದರೆ ಎಷ್ಟೊಂದು ಡಿಲೇ ಆಗ್ತಿದೆ ಅಲ್ವಾ ಪೇಮೆಂಟ್ಗೆ. ಇಂಡಸ್ಟ್ರಿ ಆವರೇಜ್ ನೋಡಿದ್ರೆ 70 to 100 ಡೇಸ್ನಲ್ಲಿದೆ ಡೆಟರ್ ಡೇಸ್. ಬಟ್ ಇದ್ಯಾಕೆ ಹೀಗಿದೆ? This is not a buy or sell recommendation or I'm again and again repeating, I'm not a SEBI registered analyst. ನಾನು ಜಸ್ಟ್ ಹೇಳ್ತಿದ್ದೀನಿ ಅಷ್ಟೇ ನಿಮಗೆ ಫಾರ್ ಎಜುಕೇಷನಲ್ ಪರ್ಪಸಸ್. ನಾ ಇನ್ನೊಂದು ಕಂಪನಿಯನ್ನು ತೋರಿಸ್ತೀನಿ, ವಾ ಟೆಕ್ ವಾ ಬಾಗ್ ಅಂತ. ಇವ್ರದ್ದು ಡೆಟರ್ ಡೇಸ್ ನೋಡಿ 174 days. Average last 3, 4, 5 ಇಯರ್ಸಲ್ಲಿ ನೋಡೋಣ. So debtor days 5 years back, 5 years back 241 days ಇತ್ತಂತೆ. 241 ಡೇಸಿಂದ ಈಗ 174 ಡೇಸ್ ಬಂದಿದೆ, ಎಷ್ಟೋ ಬೆಟರ್ ಆಗಿದೆ. ಆವ್ರೇಜ್ ನೋಡೋಣ. So on an average 193 days ಬೇಕಂತೆ ಲಾಸ್ಟ್ 3 ಇಯರ್ಸಿಂದ. ಈ ಇಯರೇ ಸ್ವಲ್ಪ ಇಂಪ್ರೂವ್ ಆಗಿದೆ. ಓಕೆ, ಈ ಡೆಟರ್ ಡೇಸ್ ಒಂದೊಂದು ಕಂಪನಿಗೆ ಒಂದೊಂದು ಯಾಕಿರುತ್ತೆ ಅಂತ ನಿಮ್ಮ ಪ್ರಶ್ನೆ ಆಗಿರ್ಬೋದು. ಈಗ ಏನಾಗತ್ತೆ ಗೊತ್ತಾ? Let me give you an example. ನೀವು ಒಂದು ಪ್ರಾಡಕ್ಟ್ನ ತಯಾರು ಮಾಡ್ತೀರಿ. ಈ ಪ್ರಾಡಕ್ಟ್ನ ಯಾರ್ಯಾರಿಗೆ ಸೆಲ್ ಮಾಡ್ಬೋದು? ಒಂದು ಕನ್ಸ್ಯೂಮರ್ಗೆ ಡೈರೆಕ್ಟಾಗಿ ಸೆಲ್ ಮಾಡ್ಬೋದು. ಎರಡನೇದು, ನೀನು ಒಬ್ಬ ಬಿಸ್ನೆಸ್ ಮನ್ನಾಗಿ ಇನ್ನೊಬ್ಬ ಬಿಸ್ನೆಸ್ನವನಿಗೆ ಸೆಲ್ ಮಾಡ್ಬೋದು. ಮೂರನೇದು, ಗವರ್ನಮೆಂಟ್ನವನಿಗೆ ಸೆಲ್ ಮಾಡ್ಬೋದು. ಗೌರ್ಮೆಂಟ್ನವರು ಯೂಶಲಿ 6 ಮಂತ್ಸ್ ತಗೊಂತಾರೆ ನಿನ್ನ ದುಡ್ಡನ್ನ ನಿನಗೆ ಕೊಡೋಕೆ ವಾಪಸ್. ಕನ್ಸ್ಯೂಮರ್ ಏನು ಮಾಡ್ತಾನೆ? ನಿನಗೆ ಕ್ಯಾಶ್ ಕೊಟ್ಬಿಟ್ಟು ನಿನ್ನ ಪ್ರಾಡಕ್ಟ್ನ ತೊಗೊಂಡು ಹೋಗ್ತಾನೆ. ಈ ಬಿಸ್ನೆಸ್ನವ್ರು ಏನು ಮಾಡ್ತಾರೆ? ನನಗೆ 30 ಡೇಸ್ ಕ್ರೆಡಿಟ್ ಕೊಡಿ, 60 ಡೇಸ್ ಕ್ರೆಡಿಟ್ ಕೊಡಿ, 90 ಡೇಸ್ ಕ್ರೆಡಿಟ್ ಕೊಡಿ, ಅಷ್ಟರಲ್ಲಿ ಸೇಲ್ ಮಾಡಿಬಿಟ್ಟು ನಿಮಗೆ ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೀನಿ ಅಂತ ಹೇಳೋ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ITCನವರು ಬಿಸ್ಕೆಟ್ ಪಟ್ಟಣಗಳನ್ನು ಮಾರ್ತಾರೆ ಅಂತ ಇಟ್ಕೊಳ್ಳಿ, ಬಿಸ್ಕೆಟ್ಸ್. ಈ ಬಿಸ್ಕೆಟ್ಸ್ನ ಅವನು ಡೈರೆಕ್ಟ್ ಕನ್ಸ್ಯೂಮರ್ಗೆ ಕೊಡ್ಬೋದು, ಎಲ್ಲಿ ಅಂಗಡಿನಲ್ಲಿ ಮಾರ್ಬೋದು. ಅವನದೇ ಯಾವುದಾದ್ರೂ ಒಂದು ಅಂಗಡಿ, ITCದೆ ಒಂದು ಅಂಗಡಿ ಇದೆ ಅಂತ ಇಟ್ಕೊಳ್ಳಿ. ITC ಅಂಗಡಿಯಿಂದ ಕನ್ಸ್ಯೂಮರ್ಗೆ ಡೈರೆಕ್ಟ್ ಮಾರ್ಬೋದು. ಸೊ ದುಡ್ಡು ತಕ್ಷಣ ಬಂದ್ಬಿಡುತ್ತೆ. ಅದೇ ಈ ITCನವನು ಯಾರಾದರೂ ಬಿಸ್ನೆಸ್ನವನಿಗೆ ಕೊಟ್ಟನಪ್ಪ, ಈ ಬಿಸ್ನೆಸ್ನವನು ಏನು ಮಾಡ್ತಾನೆ, ಯಾವುದೋ ಒಂದು ಅವನದು ಒಂದು ಅಂಗಡಿ ಇಟ್ಕೊಂಡಿರ್ತಾನೆ. ಈಗ ಫಾರ್ ಎಕ್ಸಾಂಪಲ್ ರಿಲಯನ್ಸ್ ಫ್ರೆಶ್ ಅಥವಾ ಬಿಗ್ ಬಜಾರ್. ಈಗ ಬಿಗ್ ಬಜಾರ್ಗೆ ಅವ್ರು ಹೆಂಗೆ ಕೊಡ್ತಾರೆ, 90 ಡೇಸ್ ಕ್ರೆಡಿಟ್ ಕೊಡ್ತಾರೆ. ನೀನು 90 ಡೇಸ್ ನನ್ನ ಪ್ರಾಡಕ್ಟ್ನ ಹಾಗೆ ತೊಗೊಂಡೋಗು, 90 ಡೇಸ್ ಆದಮೇಲೆ ಅದನ್ನು ಸೇಲ್ ಮಾಡಿಬಿಟ್ಟು ದುಡ್ಡು ಕೊಡು ಅಂತ. ಸೊ ಈ ಥರದ ಸಿಚುವೇಷನಲ್ಲಿ ಏನಾಗುತ್ತೆ, ನಿನ್ನ ಡೆಟ್ಟರ್ ಡೇಸ್ 90 ಡೇಸ್ ಆಗುತ್ತೆ. ಕನ್ಸ್ಯೂಮರ್ಗೆ ಕೊಟ್ಟಾಗ ನಿನ್ನ ಡೆಟ್ಟರ್ ಡೇಸ್ ಇಮಿಡಿಯೇಟ್ ಆಗುತ್ತೆ. ಅದೇ ಈಗ ITC ಯಾವುದಾದ್ರೂ ಒಂದು ಬಿಡ್ ಮಾಡ್ತು, ಈಗ ಅಂಗನವಾಡಿ ಮಕ್ಕಳಿಗೆ ಬಿಸ್ಕೆಟ್ಗಳನ್ನು ಕೊಡಬೇಕು. ITC ಗೌರ್ಮೆಂಟಲ್ಲಿ ಬಿಡ್ ಮಾಡ್ತು, ಬಿಡ್ನ ವಿನ್ ಆಯಿತು. ವಿನ್ ಆದ ನಂತರ ಬಿಸ್ಕೆಟ್ನ ಗೌರ್ಮೆಂಟ್ಗೆ ಸಪ್ಲೈ ಮಾಡಿದ 6 ಮಂತ್ಸ್ಗೆ ಗೌರ್ಮೆಂಟ್ ಅವ್ರು ದುಡ್ಡು ವಾಪಸ್ ಕೊಡ್ತಾರೆ. ಸೊ ಈ ಥರದ ಸಿಚುವೇಶನ್ಗಳಲ್ಲಿ ಏನಾಗ್ಬಿಡುತ್ತೆ, 180 ಡೇಸ್ ಆಗುತ್ತೆ. ಅರ್ಥ ಆಯ್ತಲ್ಲ ಡೆಟ್ಟರ್ ಡೇಸ್ ಕಾನ್ಸೆಪ್ಟು. ಸೊ ಈಗ ನಾವು ಟ್ರೇಡ್ ರಿಸೀವಬಲ್ಸ್ ಬಗ್ಗೆ ನೋಡಿದ್ವಿ, ಟರ್ನ್ ಓವರ್ ರೇಷ್ ಬಗ್ಗೆ ನೋಡಿದ್ವಿ, ರಿಸೀವಬಲ್ ಡೇಸ್ ಅಥವಾ ಡೆಟ್ಟರ್ ಡೇಸ್ ಬಗ್ಗೆ ನೋಡಿದ್ವಿ. ನೆಕ್ಸ್ಟ್ ಏನು ನೋಡೋಣ, ಇನ್ವೆಂಟರಿಯ ಬಗ್ಗೆ ನೋಡೋಣ. ಇನ್ವೆಂಟರಿ ಅಂದ್ರೇನು? ನಿನ್ನ ಗೋಡನ್ನಲ್ಲಿ, ನಿನ್ನ ಫ್ಯಾಕ್ಟ್ರಿಯಲ್ಲಿ ಏನೇನು ಗೂಡ್ಸ್ ಇದೆ, ಆಲ್ರೆಡಿ ಅದಕ್ಕೆ ದುಡ್ಡು ಕೊಟ್ಬಿಟ್ಟು ತೊಗೊಂಬಂದಿದ್ಯಾ, ಎಷ್ಟು ಗೂಡ್ಸ್ ಇದೆ ಈ ಥರದ್ದು ಅನ್ನೋದನ್ನು ನಮ್ಮ ಇನ್ವೆಂಟರಿ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ರಾ ಮೆಟೀರಿಯಲ್ಸ್. ಈಗ ನೀನು ಯಾವುದೋ ಕ್ಲಾತಿಂಗ್ ಅಂದರೆ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿಯನ್ನು ಇಟ್ಟಿದ್ಯಾ, ನೀನು ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಏನು ತರಬೇಕು, ಹತ್ತಿ ತರಬೇಕು ಅಥವಾ ರೇಷ್ಮೆ ತರಬೇಕು. ಇದನ್ನೆಲ್ಲ ರಾ ಮೆಟೀರಿಯಲ್ಸ್ ಅಂತ ಕರಿತೀವಿ. ಅದಾದ ನಂತರ ವರ್ಕ್ ಇನ್ ಪ್ರೋಗ್ರೆಸ್. ನೀನು ಅರ್ಧ ನೂಲ್ ನೇಯ್ಗೆ ಮಾಡ್ತಾ ಇದೆಯಾ, ಬಾಬಿನ್ಗೆ ನಿನ್ನ ನೇಯ್ಗೆಯನ್ನು ನೂಲನ್ನು ಸುತ್ತಾ ಇದೆಯಾ, ಅರ್ಧ ವರ್ಕ್ ಆಗಿದೆ. ಇನ್ನು ಅರ್ಧದ ಕೆಲಸ ಯಾವಾಗ, ಆ ನೂಲನ್ನು ತಗೊಂಡು ನೀನು ಸೀರೆಯನ್ನು ನೇಯ್ದಾಗ. ಸೊ ವರ್ಕ್ ಇನ್ ಪ್ರೋಗ್ರೆಸ್, ಅರ್ಧಂಬರ್ಧ ಕೆಲಸ ಆಗಿರೋದು, that is called work in progress. ಅದಾದ ನಂತರ goods which have been finished ಅಂದರೆ ಆಲ್ರೆಡಿ ನೀನು ಸೀರೆ ನೇಯ್ಗೆ ಮಾಡಿಬಿಟ್ಟಿದ್ಯಾ, ಬಟ್ ಫ್ಯಾಕ್ಟ್ರಿನಲ್ಲಿ ಗೋಡನ್ನಲ್ಲಿ ಬಿದ್ದಿದೆ, ಸೀರೆ ಇನ್ನೂ ಸೇಲ್ ಆಗಿಲ್ಲ. So that is called inventory, goods which have been already finished. ಅದಾದ ನಂತರ ಪ್ಯಾಕಿಂಗ್ ಮೆಟೀರಿಯಲ್ಸ್. ಈ ಸೀರೆಯನ್ನು ಪ್ಯಾಕ್ ಮಾಡೋಕ್ಕೆ ಕವರ್ ತಂದಿಕ್ಕೊಂಡಿದ್ಯಾ ನಿನ್ನ ಆಫೀಸ್ನಲ್ಲಿ, ನಿನ್ನ ಏನದು ಫ್ಯಾಕ್ಟ್ರಿನಲ್ಲಿ. ಸೊ ಆ ಕವರ್ಗೆ ಎಷ್ಟು ದುಡ್ಡು ಕೊಟ್ಟಿದ್ಯಾ, ಆ ಕವರ್ನ ವ್ಯಾಲ್ಯೂ ಎಷ್ಟು, ಅದನ್ನೆಲ್ಲ ನೀನು ಎಲ್ಲಿ ಬರಿಬೇಕು, ಇನ್ವೆಂಟರಿ ಒಳಗಡೆ ಬರಿಬೇಕು. ಸೊ ಈ ಇನ್ವೆಂಟರಿಯಲ್ಲಿ ಸಿಕ್ಕಾಪಟ್ಟೆ ಇನ್ವೆಂಟರಿ ಇದ್ದರೆ ಅದರಲ್ಲೂ ಸಹ ಒಂದು ರಿಸ್ಕ್ ಇದೆ. ಫಾರ್ ಎಕ್ಸಾಂಪಲ್ ಟೆಕ್ಸ್ಟೈಲ್ ಅಂತ ಇಟ್ಕೊಳ್ಳಿ. ಅಂದರೆ ನೀನು ಬಟ್ಟೆ ಗಾರ್ಮೆಂಟ್ಸ್ದು ಫ್ಯಾಕ್ಟ್ರಿ ಇಟ್ಕೊಂಡಿದ್ಯಾ, ಗಾರ್ಮೆಂಟ್ಸ್ನಲ್ಲಿ 1 ಲಕ್ಷ ಚೂಡಿದಾರಗಳನ್ನು ಹೊಲಿತಾ ಇದೆಯಾ ಅಂತ ಇಟ್ಕೊ. ಸಡನ್ನಾಗಿ ಟ್ರೆಂಡ್ ಚೇಂಜ್ ಆಗೋಯ್ತು, ಹುಡುಗಿರೆಲ್ಲ ಚೂಡಿದಾರ ಹಾಕೋದು ಬಿಟ್ಬಿಟ್ಟು ಲಂಗ ದಾವಣಿ ಹಾಕೋಕೆ ಶುರು ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ಈ ಲಂಗ ದಾವಣಿ ಟ್ರೆಂಡಿಂದ ಯಾರು ಚೂಡಿದಾರನ ಕೇಳೋರೇ ಇಲ್ಲ. ಸೊ ಈಗ ಏನಾಗುತ್ತೆ, ಇವನು 1 ಲಕ್ಷ ಚೂಡಿದಾರ ಮಾಡಿದಾನಲ್ಲ, ಇದೆಲ್ಲ ವೇಸ್ಟ್ ಆಗುತ್ತೆ. So this is the risk of having too much inventory. ಈ ಚೂಡಿದಾರ ಮುಂದೊಂದು ದಿನ ಸೇಲ್ ಆಗುತ್ತಾ ನಮಗೆ ಗೊತ್ತಿಲ್ಲ, ಬಟ್ ಪ್ರೆಸೆಂಟ್ ಡೇಸ್ನಲ್ಲಿ ಚೂಡಿದಾರ ಲಾಸ್ ಮಾಡ್ತಿದೆ. This is the risk with textile industry. ಅದಾದ ನಂತರ ಎಲೆಕ್ಟ್ರಾನಿಕ್ಸ್ ವಿಚಾರಕ್ಕೆ ಬಂದರೆ, ಇವತ್ತು ಆ್ಯಂಡ್ರಾಯ್ಡ್ 10 ಇದೆ, ನಾಳೆ ಬೆಳಗ್ಗೆ ಆ್ಯಂಡ್ರಾಯ್ಡ್ 11ನ ರಿಲೀಸ್ ಮಾಡಿಬಿಟ್ರು. ನಿನ್ನ ಮೊಬೈಲ್ನಲ್ಲಿ ಆ್ಯಂಡ್ರಾಯ್ಡ್ 10ಇಂದ ಆ್ಯಂಡ್ರಾಯ್ಡ್ 11ಗೆ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶಗಳು ಇಲ್ಲ ಅಂತ ಇಟ್ಕೋ. ಇಂಥ ಸಿಚುವೇಷನಲ್ಲಿ ಏನಾಗುತ್ತೆ, ಯಾರು ಆ್ಯಂಡ್ರಾಯ್ಡ್ 10 ಕೇಳೋರಿಲ್ಲ, ಎಲ್ಲರಿಗೂ ಆ್ಯಂಡ್ರಾಯ್ಡ್ 11 ಬೇಕಾಗುತ್ತೆ. ಈ ಥರದ ಸಿಚುವೇಷನಲ್ಲಿ ನಿನ್ನ ಎಂಟೈರ್ ಮೊಬೈಲ್ ಇನ್ವೆಂಟರಿ ವೇಸ್ಟ್ ಆಗಿಬಿಡುತ್ತೆ. So this is the risk associated with tech. Food ಪ್ರಾಡಕ್ಟ್ಸ್ನ ನೋಡಿದ್ರೆ, ಅಕಸ್ಮಾತ್ ನಿಂದು ಆನಿಯನ್ ಫ್ಯಾಕ್ಟ್ರಿ ಏನಾದರೂ ಇದು ಈರುಳ್ಳಿ ಫ್ಯಾಕ್ಟ್ರಿ ಇದ್ದರೆ, ಈರುಳ್ಳಿ ಎಷ್ಟು 15-20 ದಿನಕ್ಕೆ ಕೊಳ್ತೋಗುತ್ತೆ. ಯಾರಾದರೂ ಒಬ್ಬ ಮಾರ್ಟ್, ಈಗ ಬಿಗ್ ಬಜಾರವನು ಅಂತ ಇಟ್ಕೊಳ್ಳಿ, ಬಿಗ್ ಬಜಾರವನು 1000 kg ಈರುಳ್ಳಿಯನ್ನು ತಂದು ಇಟ್ಕೊಂಡಿದ್ದ. 1000 kg ಈರುಳ್ಳಿ ಸೇಲೇ ಆಗಲಿಲ್ಲ, ಎಲ್ಲ ಕೊಳ್ತೋಗ್ಬಿಡಲ್ವಾ? ಕೊಳ್ತೋಗಿದ್ದೆಲ್ಲ ಅವನಿಗೆ ಲಾಸ್ ಆಗಲ್ವಾ? ಸೊ ಅದಕ್ಕೆ ಎವ್ರಿ ಬಿಸ್ನೆಸ್ನ ನೀವು ಡೀಪಾಗಿ ತಿಳ್ಕೊಬೇಕು. ಡೀಪಾಗಿ ತಿಳ್ಕೊಂಡ ನಂತರ ಅನಲೈಸ್ ಮಾಡೋದು ಈಸಿ ಆಗುತ್ತೆ. ಬ್ಯಾಲೆನ್ಸ್ ಶೀಟ್ ಏನ್ರಿ, ಒಂದೇ ಒಂದು ಶೀಟು, ಆ ಒಂದು ಶೀಟ್ನಲ್ಲಿ ಎಷ್ಟೆಲ್ಲ ಇನ್ಫಾರ್ಮೇಷನ್ ಇದೆ ನೋಡಿ. ಅದಕ್ಕೆ ಹೇಳೋದು fundamental analysis is application of your mind, technical analysis is application of your art ಅಂತ. Not heart, your art. ಕಲೆ ಇದೆಯಲ್ಲ, ನಿಮ್ಮ ಕಲೆಯನ್ನು ಟೆಕ್ನಿಕಲ್ ಅನಾಲಿಸಿಸ್ನಲ್ಲಿ ಅಪ್ಲೈ ಮಾಡಬೇಕು, ಫಂಡಮೆಂಟಲ್ ಅನಾಲಿಸಿಸ್ನಲ್ಲಿ ನಿಮ್ಮ ಬ್ರೈನನ್ನು ಅಪ್ಲೈ ಮಾಡಬೇಕು ಅಂತ. ಸೊ ಇದಕ್ಕೆಲ್ಲ ನಾವು ಒಂದು ಎಕ್ಸಾಂಪಲ್ನ ITCಯ ಬ್ಯಾಲೆನ್ಸ್ ಶೀಟ್ನಲ್ಲಿ ನೋಡೋಣ. ಸೊ ITCಯ ಬ್ಯಾಲೆನ್ಸ್ ಶೀಟ್ ನಾವು ಆಲ್ರೆಡಿ ತೆಗೆದಿಟ್ಕೊಂಡಿದ್ದೀವಿ. ITCಯ ಬ್ಯಾಲೆನ್ಸ್ ಶೀಟ್ನಲ್ಲಿ ಇನ್ವೆಂಟರಿಯ ಹತ್ರ ಹೋದರೆ ನಾವು, this is profit and loss statement, where is balance sheet? Yeah, balance sheet ಇಲ್ಲಿದೆ. ಇನ್ವೆಂಟರೀಸ್, ಕರೆಂಟ್ ಅಸೆಟ್ಸ್ನಲ್ಲಿ ಫಸ್ಟೇ ಇನ್ವೆಂಟರಿ ಇದೆ. ಇನ್ವೆಂಟರಿ ಎಲ್ಲಿದೆ? 9ನೇ ನೋಟ್ನಲ್ಲಿದೆ. ಟೋಟಲ್ ಎಷ್ಟು ಇನ್ವೆಂಟರಿ ಇದ್ರೆ? 10,397 ಕೋಟಿಗಳಷ್ಟು ಗೂಡ್ಸು ITCಯ ಫ್ಯಾಕ್ಟ್ರಿನಲ್ಲಿ ಗೋಡನ್ನಲ್ಲಿದೆ. ಅದರಲ್ಲಿ ಏನೇನಿದೆ ಅನ್ನೋದನ್ನ ನೋಟ್ 9ನಲ್ಲಿ ನಾವು ನೋಡೋಣ. Note 9 inventories. So ಈ ಇನ್ವೆಂಟರಿ ಒಳಗೆ ಏನೇನಿದೆ ITCಯ ಫ್ಯಾಕ್ಟ್ರಿನಲ್ಲಿ ಅಂತ ನಾವು ನೋಡೋಣ. Raw materials including packaging materials, packing materials ಅಂದರೆ ನೀನು ಸಿಗರೇಟ್ ಕಂಪನಿ ಸಿಗರೇಟ್ನ ಪ್ಯಾಕ್ ಮಾಡಬೇಕು. ಆಮೇಲೆ ನಿಂದೇನದು ಆಶೀರ್ವಾದ್ ಗೋಧಿ ಹಿಟ್ಟಿದೆ, ಗೋಧಿ ಹಿಟ್ಟನ್ನು ಪ್ಯಾಕ್ ಮಾಡಬೇಕು. ಪ್ಯಾಕಿಂಗ್ ಮೆಟೀರಿಯಲ್ಸ್ ಎಲ್ಲ ಇದೆಯಲ್ಲ, ಇದ್ರದ್ದೆಲ್ಲ ಟೋಟಲ್ ಕಾಸ್ಟ್ ಎಷ್ಟು, plus including raw materials. Raw ಮೆಟೀರಿಯಲ್ಸಲ್ಲಿ ಏನೇನು ಬರುತ್ತೆ? ನಿಂದು ತಂಬಾಕು, ಟೊಬ್ಯಾಕೊ, ಸಿಗರೇಟ್ ಕಂಪನಿ ಟೊಬ್ಯಾಕೋದಲ್ಲೇ ತಾನೇ, ಸಿಗರೇಟ್ ಕಂಪನಿಗೆ ಟೊಬ್ಯಾಕೋನೇ ತಾನೇ ರಾ ಮೆಟೀರಿಯಲ್ಸ್. ಅದರ ಜೊತೆಗೆ ನಿಂದು ಗೋಧಿ, because Aashirvaad ಗೋಧಿ ಹಿಟ್ಟು ಮಾಡೋ ಗೋಧಿ ಬೇಕಲ್ಲ. ITCಯ brand Aashirvaad is ITC's product. ಅದರಿಂದ ನಾನು ಗೋಧಿ ಗೋಧಿ ಆಶೀರ್ವಾದ್ ಗೋಧಿ ಹಿಟ್ಟು ಅಂತೀನಿ. ಸೊ 6,683 ಕೋಟಿಗಳಷ್ಟು ರಾ ಮೆಟೀರಿಯಲ್ಸ್ ಇದೆ. ಅದಾದ ನಂತರ ವರ್ಕ್ ಇನ್ ಪ್ರೋಗ್ರೆಸ್, ಈ ರಾ ಮೆಟೀರಿಯಲ್ಸ್ನಿಂದ ನೀನೇನು ಪ್ರಾಡಕ್ಟ್ ಮಾಡ್ತಿದ್ಯಲ್ಲ ಅದೆಷ್ಟಿದೆ? 808 ಕೋಟಿ ಇದೆ. ಫಿನಿಶ್ಡ್ ಗುಡ್ಸ್, ಆಲ್ರೆಡಿ ರೆಡಿ ಆಗಿರೋ ಪ್ರಾಡಕ್ಟ್ಸ್ ಎಷ್ಟಿದೆ? 1,582 ಕೋಟಿ ಇದೆ. ಸ್ಟಾಕ್ಸ್ ಇನ್ ಟ್ರೇಡ್, ಇದೇನು ಗೊತ್ತಾ? ಮಧ್ಯವರ್ತಿಯ ಕೆಲಸ ಮಾಡ್ತಾರಲ್ಲ ಅದು. ನೀನು ಗೂಡ್ಸ್ಗಳನ್ನು ಪರ್ಚೇಸ್ ಮಾಡೋದು, ಅದನ್ನು ರೀಸೇಲ್ ಮಾಡೋದು, ನೀನೇನು ಪ್ರೋಸೆಸ್ಸೇ ಮಾಡಲ್ಲ ಅದನ್ನು. ಫಾರ್ ಎಕ್ಸಾಂಪಲ್, ಯಾವುದೋ ಒಬ್ಬ ವ್ಯಾಪಾರಿ ಹತ್ರ ತಂಬಾಕನ್ನು ತಗೊಂತೀಯ, ತಗೊಂಬಂದ್ಬಿಟ್ಟು ಯಾರೋ ಫಾರಿನರ್ಗೆ ಮಾರ್ಬಿಡ್ತೀಯ, ನೀನು ಅದನ್ನು ಟಚ್ ಕೂಡ ಮಾಡಲ್ಲ, ಎತ್ಕೊಂಬರ್ತೀಯ, ಗೋಡನಲ್ಲಿ ಇಟ್ಕೊಂತೀಯ, ಡೈರೆಕ್ಟ್ ಮಾರ್ಬಿಡ್ತೀಯ. ಇದು stocks in trade purchased for reselling. ಇದೆಷ್ಟಿದೆ? 410 ಕೋಟಿ ಇದೆ. ಟಿಶ್ಯೂ ಪೇಪರ್, ಪೇಪರ್ ಬೋರ್ಡ್ಸ್ ಇಂಥವೆಲ್ಲ ಎಷ್ಟಿದ್ದಾವೆ? 44 ಕೋಟಿ ಇದೆ. ಸೊ ಟೋಟಲ್ 10,397 ಕೋಟಿ ರಾ ಮೆಟೀರಿಯಲ್ಸ್ ಇವರ ಇನ್ವೆಂಟರಿನಲ್ಲಿದೆ. Not only raw materials, ಇವ್ರು ಇಲ್ಲಿ ಏನೇನು ಬರ್ದಿದ್ದಾರಲ್ಲ ಇಷ್ಟೆಲ್ಲ ಸೇರಿ ಇನ್ವೆಂಟರಿಯಲ್ಲಿ 10,000 ಕೋಟಿ ಇದೆ. ಅದರ ಜೊತೆಗೆ ಫ್ಯಾಕ್ಟ್ರಿಗಳಲ್ಲಿ ಅಲ್ದಲೆ, ಇವರ ಗೋಡನ್ಗಳಲ್ಲಿ ಅಲ್ದಲೆ, ಆಲ್ರೆಡಿ ಇನ್ ಟ್ರಾನ್ಸಿಟ್ ಇದೆಯಲ್ಲ, ಅಂದರೆ ಕಳಿಸ್ತಾ ಇದ್ದಾರೆ ಆಲ್ರೆಡಿ ಗೋಡನ್ನಿಂದ ಹೊರಗಡೆ. ಸೊ ಆ ಥರದ ಪ್ರಾಡಕ್ಟ್ಸ್ ಎಷ್ಟಿದೆ? 138 ಕೋಟಿ ಇದೆ. ಸೊ ಆಲ್ ಇನ್ ಆಲ್ 10,500 ಕೋಟಿ ಪ್ರಾಡಕ್ಟ್ ಇದೆ. ಗೊತ್ತಾಯ್ತಲ್ವಾ ನಿಮಗೆ ಇನ್ವೆಂಟರಿ ಬಗ್ಗೆ? So let's proceed further. Inventory ಆದ ನಂತರ ಏನು ಬರುತ್ತೆ? Short term loans and advances. ಅಂದರೆ ನೀನು ಲೋನ್ಸ್ಗಳನ್ನು ಕೊಟ್ಟಿರ್ತೀಯ ಯಾರಿಗೆ? ನಿಮ್ಮ ಕಂಪನಿಯ ಎಂಪ್ಲಾಯೀಸ್ಗಳಿಗೆ ಲೋನ್ ಕೊಟ್ಟಿರ್ತೀಯ. ಯಾರಿಗೋ ಮಗಳ ಮದುವೆ ಮಾಡಬೇಕು ಅಥವಾ ಅವೆಲ್ಲ ಎಜುಕೇಷನ್ ಇರುತ್ತೆ, ಈ ಥರದಕ್ಕೆಲ್ಲ ಲೋನ್ ಕೊಡ್ತಾರೆ. ಕೆಲವು ಕಂಪನಿಯವರು ಕೊಡ್ತಾರೆ, ಎಲ್ಲ ಕಂಪ್ನಿಗಳು ಕೊಡ್ತಾರೆ ಅಂತಲ್ಲ, ಕೆಲವರು ಕೊಡ್ತಾರೆ. ಅದನ್ನು ನಾವು ಶಾರ್ಟ್ ಟರ್ಮ್ ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್ಗೆ ಸೇರಿಸ್ತೀವಿ. ಬಟ್ ಒಂದೇ ಒಂದು ಏನು ಕಂಡೀಷನ್ ಅಂದರೆ, ಈ short term loans and advances within a year ಇರಬೇಕು. ಒನ್ ಇಯರ್ಗಿಂತ ಜಾಸ್ತಿ ಆದರೆ ಅದು ಲಾಂಗ್ ಟರ್ಮ್ ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್ಗೆ ಹೋಗ್ಬಿಡುತ್ತೆ. ಅದಾದ ನಂತರ ಒನ್ ಮೋರ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ cash and cash equivalents. Warren Buffett ಹೇಳ್ತಾರೆ, cash is the king. ನಿನ್ನ ಕ್ಯಾಶ್ನ ಹೇಗೆ ಅಲೋಕೇಟ್ ಮಾಡ್ತೀಯ ನಿನ್ನ ಬಿಸ್ನೆಸ್ನಲ್ಲಿ ಅನ್ನೋದ್ರ ಮೇಲೆ ನಿನ್ನ ಬಿಸ್ನೆಸ್ ಮೇಲೋಗುತ್ತಾ ಕೆಳಗೆ ಬರುತ್ತಾ ಅಂತ ನಾನು ಕನ್ಸಿಡರ್ ಮಾಡ್ತೀನಿ, ಡಿಸೈಡ್ ಮಾಡ್ತೀನಿ ಅಂತ ವಾರನ್ ಬಫೆಟ್ ಅವ್ರು ಹೇಳ್ತಾರೆ. ಈ ಕ್ಯಾಶ್ ಎಲ್ಲೆಲ್ಲಿ ಇಡ್ಬೋದು ನೀನು? ಒಂದು ಕರೆಂಟ್ ಅಕೌಂಟ್ನಲ್ಲಿ ಇಡ್ಬೋದು, ಇನ್ನೊಂದು ಸೇವಿಂಗ್ಸ್ ಅಕೌಂಟ್ನಲ್ಲಿ ಇಡ್ಬೋದು. ಅದನ್ನು ಬಿಟ್ಟು ಕಂಪನಿನವರು ಡೆಪಾಸಿಟ್ ಮಾಡಬಹುದು ದುಡ್ಡನ್ನು. ಡೆಪಾಸಿಟ್ ಅಂದರೆ ಫಿಕ್ಸ್ಡ್ ಡೆಪಾಸಿಟ್ ಇಡ್ತಾರಲ್ಲ ಆ ಥರ. ಅದರ ಜೊತೆಗೆ ಲಿಕ್ವಿಡ್ ಫಂಡ್ಸ್ಗಳಿರ್ತವೆ, ಮನಿ ಮಾರ್ಕೆಟ್ ಫಂಡ್ಸ್ ಅಂತ. ಸೊ ಆ ಫಂಡ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಇದೆಲ್ಲದರ ಅಡ್ವಾಂಟೇಜ್ ಏನು ಅಂದರೆ, ಇವೆಲ್ಲ ಶಾರ್ಟ್ ಟರ್ಮ್ನಲ್ಲಿ ನೀವು ದುಡ್ಡನ್ನು ವಾಪಸ್ ತಗೊಳ್ಬಹುದು. ಸೊ ಈ ದುಡ್ಡು ಯಾಕೆ ಇಂಪಾರ್ಟೆಂಟ್ ಅಂದರೆ, ಏನಾದರೂ ಕ್ರೈಸಿಸ್ ಬಂದರೆ ಕಂಪನಿಗೆ ತಲೆ ಕಡಿಯುವಂಥ ಸಿಚುವೇಶನ್ ಏನಾದರೂ ಬಂದರೆ ಈ ದುಡ್ಡನ್ನು ಯುಟಿಲೈಸ್ ಮಾಡಿಕೊಂಡು ಕ್ರೈಸಿಸ್ನ ಅವರ್ಟ್ ಮಾಡ್ಬೋದು, ಕ್ರೈಸಿಸ್ ಅವರ್ಷನ್ ಮಾಡಬಹುದು. ಈ ಕಾರಣಕ್ಕೋಸ್ಕರ ಬಫೆಟ್ ಏನು ಮಾಡ್ತಾರೆ, ದುಡ್ಡು ಯಾವ ಕಂಪನಿಯಲ್ಲಿ ಚೆನ್ನಾಗಿದೆ ಅದನ್ನು ಜಾಸ್ತಿ ನೋಡ್ತಾರೆ. ಓಕೆ, ಇಲ್ಲಿ ಒಂದು ಪ್ರಾಬ್ಲಮ್ ಇದೆ, ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ. ಏನು ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ? ಈಗ ಅಕಸ್ಮಾತ್ ಯಾರೋ ನನ್ನ ಹತ್ರ ಕ್ಯಾಶ್ ಇಷ್ಟಿದೆ, ಕ್ಯಾಶ್ ಜೊತೆಗೆ ಚೆಕ್ಕು ಒಂದಷ್ಟಿದೆ ಅಂತ ಹೇಳ್ತಾನೆ ಅಂತ ಇಟ್ಕೊಳ್ಳಿ. ಈ ಚೆಕ್ಕು ಕ್ಯಾಶ್ ಇನ್ ಆಗುತ್ತೋ ಇಲ್ಲೋ ಬೌನ್ಸ್ ಆಗುತ್ತೋ ಯಾರಿಗೆ ಗೊತ್ತು? So this is a risk. ಯಾವುದಾದ್ರೂ ಕಂಪನಿ ಹೆಚ್ಚು ಹೆಚ್ಚು ಚೆಕ್ಗಳನ್ನು ತೋರಿಸ್ತಾ ಇದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದರ ಜೊತೆಗೆ ಕ್ಯಾಶ್ ಬಗ್ಗೆ ಮಾತನಾಡಬೇಕು ಅಂದರೆ, ರೀಸೆಂಟ್ಲಿ ಯುರೋಪ್ನಲ್ಲಿ ಒಂದು ಕ್ಯಾಶ್ ಸ್ಕ್ಯಾಮ್ ಆಗಿತ್ತು, ಅದ್ರ ಬಗ್ಗೆ ಹೇಳಬೇಕು. ಸಿ, ನಾವು ಕಂಪನಿಯಲ್ಲಿ ಫಾಲೋ ಮಾಡೋದು ಅಕ್ರೂಯಲ್ ಫಾರ್ಮ್ ಆಫ್ ಅಕೌಂಟಿಂಗ್ ಅಂತ. ಹಂಗಂದ್ರೆ ಏನು? ಈಗ ನಾವು ಇಂಡಿವಿಜುವಲ್ಸ್ ಹಣದ ವ್ಯವಹಾರವನ್ನು ಮಾಡಬೇಕು ಅಂದರೆ ಹೇಗೆ ಮಾಡ್ತೀವಿ? ನೀನು ನನಗೆ ದುಡ್ಡನ್ನು ಕೊಡ್ತೀಯ, ನಾನು ನಿನಗೆ ಪ್ರಾಡಕ್ಟನ್ನು ಕೊಡ್ತೀನಿ. ನೀನು ನನಗೆ ದುಡ್ಡು ಕೊಟ್ಟಾಗ ನಾನು ನಿನಗೆ ಪ್ರಾಡಕ್ಟ್ ಕೊಡ್ತೀನಿ. ಹೀಗೆ ನಮ್ಮ ವ್ಯವಹಾರ ನಡೆಯುತ್ತೆ. ಆದರೆ ಕಂಪನಿ ಲೆವೆಲ್ನಲ್ಲಿ ಹಂಗೆ ನಡೆಯಲ್ಲ. ನೀನು ದುಡ್ಡು ತಗೊಳ್ಳೋದೇ ಬೇಕಿಲ್ಲ ಕಸ್ಟಮರಿಂದ. ಸೇಲ್ ಮಾಡಿದ್ರೆ ಮುಗೀತು, ಬ್ಯಾಲೆನ್ಸ್ ಶೀಟ್ನಲ್ಲಿ ಅಸೆಟ್ ಅಂಡರ್ ಆ್ಯಡ್ ಆಗಿಬಿಡುತ್ತೆ ಟ್ರೇಡ್ ರಿಸೀವಬಲ್ಸ್ನಲ್ಲಿ. ಅಂದರೆ ಸೇಲ್ ಅಂತ ಕನ್ಸಿಡರ್ ಆಗೋದು ಯಾವಾಗ? ನೀನು ಗೂಡ್ಸ್ನ ಒಂದ್ಸಲ ನಿನ್ನ ಕಸ್ಟಮರ್ಗೆ ಕೊಟ್ಬಿಟ್ರೆ ಮುಗಿದೋಯ್ತು, ಅಲ್ಲಿಗೆ ಸೇಲ್. ನೀನು ದುಡ್ಡು ತಗೊಂಡ್ಯಾ ಇಲ್ವಾ ಅನ್ನೋದನ್ನು ಕೇಳೋದೇ ಇಲ್ಲ. ಆ ದುಡ್ಡು ವಾಪಸ್ ಬರಬಹುದಾ ಬರೋದೇ ಇಲ್ವಾ, ಏನು ಗ್ಯಾರಂಟಿ, ಇದನ್ನೆಲ್ಲ ಕೇಳೋದಿಲ್ಲ. ಸೊ ಕೆಲವೊಂದು ಫ್ರಾಡ್ ಕಂಪನಿಗಳು ಏನು ಮಾಡ್ತವೆ, ಸೇಲ್ಸ್ಗಳನ್ನು ಜಾಸ್ತಿ ತೋರಿಸೋದಕ್ಕೋಸ್ಕರ ಫೇಕ್ ರಿಸಿಪ್ಟನ್ನು ಕೊಟ್ಬಿಡ್ತಾರೆ, ಎಲ್ಗೋ ಸೇಲ್ ಮಾಡಿದ್ದೀನಿ ನಾನು ಪ್ರಾಡಕ್ಟ್ಸ್ಗಳನ್ನ ಅಂತ.
ಆದರೆ ದುಡ್ಡು ತೊಗೊಂಡಿರಲ್ಲ, ದುಡ್ಡೆಲ್ಲ ಟ್ರೇಡ್ ರಿಸೀವಬಲ್ಸ್ನಲ್ಲಿ ಸಿಕ್ಕಾಕೊಂಡಿರುತ್ತೆ. ನಾವು ಡೀಟೇಲ್ ಆಗಿ ಬ್ಯಾಲೆನ್ಸ್ ಶೀಟು, ಕ್ಯಾಶ್ ಫ್ಲೋ ಅನಾಲಿಸಿಸ್ನ ನೋಡಲಿಲ್ಲ ಅಂದರೆ ಏನಾಗುತ್ತೆ? ಅವ್ನು ಸೇಲ್ ಮಾಡಿ ದುಡ್ಡು ತಗೊಂಡಲ್ಲೇ ಇದ್ರು ಸೇಲ್ ಎಲ್ಲ ಆಗಿದೆ, ಎಷ್ಟೊಂದು ಸೇಲ್ ಆಗಿದೆ, ಸೇಲ್ ಇನ್ಕ್ರೀಸ್ ಆಗಿದೆ ಅಂತ ಅಂದ್ಕೊಂಡಿರ್ತೀವಿ ನಾವು. ಸೊ ಇದನ್ನು ಅಕ್ರೂಯಲ್ ಫಾರ್ಮ್ ಆಫ್ ಅಕೌಂಟಿಂಗ್ ಅಂತ ಕರೀತಾರೆ. ಯುರೋಪ್ನಲ್ಲಿ ಒಂದು ಎಲೆಕ್ಟ್ರಾನಿಕ್ ಮನಿ ಟ್ರಾನ್ಸ್ಫರ್ ಕಂಪನಿ ಏನು ಮಾಡ್ತು ಅಂದರೆ ಇದರ ಅಡ್ವಾಂಟೇಜ್ ತಗೊಳ್ತು. ಸುಮ್ಮನೆ ಸುಳ್ಳು ಸುಳ್ಳೆ ಫೇಕ್ ಸೇಲ್ಸ್ ರಿಸಿಪ್ಟ್ಗಳನ್ನು ಜನರೇಟ್ ಮಾಡಿ ಕಂಪನಿ ಹತ್ರ ಎಷ್ಟೊಂದು ಕ್ಯಾಶ್ ಇದೆ ಅಂತ ತೋರಿಸಿದ್ರು. ಈ ಮಧ್ಯೆ ನ್ಯೂಸ್ ಪೇಪರ್ನಲ್ಲಿ ಆರ್ಟಿಕಲ್ಸ್ ಎಲ್ಲ ಪಬ್ಲಿಷ್ ಆಯಿತು. ಕಂಪನಿ ನಾನೇನು ಸ್ಕ್ಯಾಮೇ ಮಾಡಿಲ್ಲ ಅಂತ ಡಿಫೆಂಡ್ ಮಾಡ್ಕೊಳ್ಳಿಕ್ಕೂ ಶುರು ಮಾಡ್ತು. ನಂತರ ಏನಾಯಿತು, ಒಬ್ಬ ಆಡಿಟರ್ ಯಾರೋ ಬಂದ ಹೊರಗಡೆಯಿಂದ, ಔಟ್ಸೈಡ್ ಆಡಿಟರ್ನ ಕರ್ಕೊಂಬಂದು ಅಕೌಂಟ್ಸ್ಗಳನ್ನೆಲ್ಲ ಆಡಿಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಶುರು ಮಾಡಿದ್ರು. ಅವನು ಆಡಿಟರ್ ಏನು ಹೇಳ್ದ, ಹೌದು 1 ಬಿಲಿಯನ್ ಯೂರೋಸ್ ನನಗೆ ಕಾಣಿಸ್ತಾನೆ ಇಲ್ಲ ಇವ್ರ ಅಕೌಂಟಲ್ಲಿ, ಎಲ್ಲೋಯ್ತು ಏನು ಕತೆ ಅಂತ. ಅದರ ಜೊತೆಗೆ ಎಷ್ಟೊಂದು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅಡ್ವಾನ್ಸ್ ಕೊಟ್ಟಿದ್ದೀನಿ, ಪ್ರಾಡಕ್ಟ್ ಅಡ್ವಾನ್ಸ್ ಕೊಟ್ಟಿದ್ದೀನಿ ಅಂತಿದ್ದಾರೆ, ಅದು ಎಲ್ಲಿ ಅಂತ ಅದನ್ನು ನಾನು ಟ್ರೇಸ್ ಮಾಡೋಕ್ಕಾಗ್ತಿಲ್ಲ ಅಂತ ಅವ್ನು ಹೇಳ್ದ. ಅದರ ಜೊತೆಗೆ ಒಬ್ಬ ಇಂಡಿಪೆಂಡೆಂಟ್ ಆಡಿಟರ್, ಕಂಪನಿ ಆಡಿಟರ್ ಇರ್ತಾನಲ್ಲ, ಆ ಆಡಿಟರ್ ಏನು ಹೇಳ್ದ, ಫಿಲಿಪೈನ್ಸಲ್ಲಿ ಅದೆಷ್ಟೋ ದುಡ್ಡು ಮಡಗಿದ್ದೀನಿ ನಾನು, 20,000 ಕೋಟಿನೋ 10,000 ಕೋಟಿನೋ ಅಂತ ಹೇಳಿದರು ಕಂಪ್ನಿ ನನಗೆ. ನಾನು ಫಿಲಿಪೈನ್ಸ್ ಬ್ಯಾಂಕ್ ಅವ್ರನ್ನ ಕೇಳಿದ್ರೆ ಬ್ಯಾಂಕ್ ಅವ್ರು ಹೇಳ್ತಾವ್ರೆ ಈ ಕಂಪ್ನಿನೇ ಗೊತ್ತಿಲ್ಲ ನನಗೆ, ಅವ್ರು ದುಡ್ಡಿಟ್ಟಿರೋದು ಗೊತ್ತಿಲ್ಲ ಅಂತ. ಸೊ ಹೀಗೆ ಸುಳ್ಳು ಸುಳ್ಳೇ ಸೇಲ್ಸ್ಗಳನ್ನು ಜನ್ರೇಟ್ ಮಾಡಿ ದೊಡ್ಡ ಫ್ರಾಡ್ ಮಾಡಿದ್ರು ಇನ್ವೆಸ್ಟರ್ಸ್ಗೆಲ್ಲ ಈ ಕಂಪನಿಯವರು. Same exactly history repeats itself ಅಂತಾರಲ್ಲ, ಹಾಗೆ 2008 2009ನಲ್ಲಿ ಸತ್ಯಂ ಕಂಪ್ಯೂಟರ್ಸ್ ಹಗರಣ ಸೇಮ್ ಹಿಂಗೆ ಆಗಿತ್ತು. ಸತ್ಯಂನವ ಏನು ಮಾಡ್ದ, ನನ್ನ ಹತ್ರ ಎಷ್ಟು ಸುಮಾರು 15,000 ಕೋಟಿ ದುಡ್ಡಿದೆ ಅಂತ ಹೇಳ್ದ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು 15,000 ದುಡ್ಡನ್ನು ಎಲ್ಲಿಟ್ಟಿದ್ದ? ಕರೆಂಟ್ ಅಕೌಂಟ್ನಲ್ಲಿ ಇಟ್ಟಿದ್ದ. ಅಲ್ಲ ಗುರು, ಕರೆಂಟ್ ಅಕೌಂಟ್ನಲ್ಲಿ ಇಷ್ಟೊಂದು ದುಡ್ಡನ್ನ ಯಾರು ಇಡ್ತಾರೆ? ಎಕ್ಸಾಂಪಲ್ಗೆ this is not exactly 15,000 crores, because current ಅಕೌಂಟ್ನಲ್ಲಿ 1 ರೂಪಾಯಿ ದುಡ್ಡು ಬಡ್ಡಿ ಕೊಡಲ್ಲ ನಿನಗೆ, ಬಡ್ಡಿ ಬಹಳಷ್ಟು ಕಡಿಮೆ ಕರೆಂಟ್ ಅಕೌಂಟ್ನಲ್ಲಿ. ಸೊ ಹೀಗಿರುವಾಗ ಕರೆಂಟ್ ಅಕೌಂಟ್ನಲ್ಲಿ ವರ್ಷಾನುಗಟ್ಟಲೆ ಇಷ್ಟಿಷ್ಟೊಂದು ದುಡ್ಡನ್ನ ನೀನು ಯಾಕೆ ಇಡ್ತಿದ್ಯಾ ಅಂತ ಕೆಲವರು ಹುಬ್ಬೇರಿಸಿದ್ರು. ಇವ ಏನು ಮಾಡ್ತಿದ್ದ, ಫಸ್ಟು ಮೊದಲನೇ ಬ್ಯಾಂಕಿಗೆ ಹೋಗ್ತಿದ್ದ, ಬ್ಯಾಂಕಲ್ಲಿ 1,000 ಕೋಟಿ ದುಡ್ಡನ್ನ ಡೆಪಾಸಿಟ್ ಮಾಡ್ತಿದ್ದ. ಡೆಪಾಸಿಟ್ ಮಾಡಿಬಿಟ್ಟು ಅದ್ರದ್ದು ರಿಸಿಪ್ಟ್ ತೊಗೊತಿದ್ದ. ಈ ರಿಸಿಪ್ಟ್ ತೊಗೊಂಡು ನಾಳೆ ಬೆಳಗ್ಗೆ ಏನು ಮಾಡಿಬಿಡ್ತಿದ್ದ, ಈ 1,000 ಕೋಟಿನ ವಿಡ್ರಾ ಮಾಡಿಬಿಡ್ತಿದ್ದ. ವಿಡ್ರಾ ಮಾಡ್ಬಿಟ್ಟು ಇನ್ನೊಂದು ಬ್ಯಾಂಕಿಗೆ ಹೋಗ್ತಿದ್ದ, ಅಲ್ಲೂ 1,000 ಕೋಟಿ ಇಡ್ತಿದ್ದ, ಅಲ್ಲಿ ರಿಸಿಪ್ಟ್ ತೊಗೊತಿದ್ದ. ಹೀಗೆ ಒಂದು 15 ಬ್ಯಾಂಕಿಗೆ ಹೋಗೋದು, 15 ಸಲ 15 ರಿಸಿಪ್ಟ್ ತೊಗೊಳ್ಳೋದು. ಸೊ ಟೋಟಲ್ ರಿಸಿಪ್ಟ್ ಎಷ್ಟಾಯಿತು? 15,000 ಕೋಟಿ ಆಯಿತು. ಬಟ್ ಬ್ಯಾಂಕಲ್ಲಿರೋದೆಷ್ಟು? 1,000 ಕೋಟಿ. ಬಟ್ ಇವನು ಲೆಕ್ಕ ತೋರಿಸ್ತಿರೋದೆಷ್ಟು? 15,000 ಕೋಟಿ. ಸೊ ಹೀಗೆ ಎಷ್ಟೊಂದು ದಿನಗಳ ಕಾಲ ಫ್ರಾಡ್ ನಡೀತಾ ಇತ್ತು. ನಾನು ಹೇಳ್ತಿದ್ನಲ್ಲ ರೀಸೆಂಟಾಗಿ ಯುರೋಪ್ನಲ್ಲಿ ಸಹ ಒಂದು ಸ್ಕ್ಯಾಮ್ ಹೀಗೆ ಆಯಿತು ಅಂತ. See, Wirecard missing billions not in the Philippines. Cash is the king, but ಆ ಕ್ಯಾಶ್ ಎಲ್ಲಿದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಈಗ ನಾವೇನು ಮಾಡೋಣ, ಯಾವುದಾದ್ರೂ ಒಂದು ಕಂಪನಿಯ ಬ್ಯಾಲೆನ್ಸ್ ಶೀಟ್ನಲ್ಲಿ ಕ್ಯಾಶ್ ಎಷ್ಟಿದೆ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್. ಇನ್ಫೋಸಿಸ್ ಹತ್ರ ಕ್ಯಾಶ್ ಸಖತ್ತಾಗಿದೆ ಗುರು, ನಾವು ಮಾತಾಡೋಂಗೆ ಇಲ್ಲ. ಸೊ ಇವರ ಕರೆಂಟ್ ಅಸೆಟ್ನ ನಾವು ಗಮನಿಸಬೇಕು. ಕರೆಂಟ್ ಅಸೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ನಾವು ನೋಡಿದ್ವಲ್ಲ ಆಲ್ರೆಡಿ, ಟ್ರೇಡ್ ರಿಸೀವಬಲ್ಸ್ ಬಗ್ಗೆ ಗೊತ್ತಾಯ್ತಲ್ಲ already. Cash and cash equivalents ನಾವು ನೋಡಬೇಕಾಗತ್ತೆ. ಅದೆಲ್ಲಿದೆ? 2.8 ನೋಟ್ನಲ್ಲಿದೆ. ಎಷ್ಟಿದೆ ಟೋಟಲ್ ಕ್ಯಾಶು? 24,714 ಕೋಟಿ ಇದೆ ಇವ್ರ ಹತ್ರ ಕ್ಯಾಶು.
How awesome ಅಲ್ಲ? ನಾವೀಗೇನು ಮಾಡೋಣ? 2.8 ನೋಟ್ಗೆ ಹೋಗಿ ನೋಡೋಣ ಈಗ. ಸೊ 2 ಪಾಯಿಂಟ್ ಇಲ್ಲಿದೆ ನೋಡಿ, ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಬಗ್ಗೆ. ಸೊ ಇನ್ಫೋಸಿಸ್ ಹತ್ರ ಕರೆಂಟ್ ಅಕೌಂಟ್ನಲ್ಲಿ ಮತ್ತು ಡೆಪಾಸಿಟ್ ಅಕೌಂಟ್ನಲ್ಲಿ ಎಷ್ಟಿದೆ ದುಡ್ಡು? 20,000 ಕೋಟಿ ಇದೆ. ಹೋದ ವರ್ಷ ಎಷ್ಟಿತ್ತು? 12,000 ಕೋಟಿ ಇತ್ತು. ಕ್ಯಾಶ್ ಆನ್ ಹ್ಯಾಂಡ್, ಕೈನಲ್ಲಿ ಎಷ್ಟು ಕ್ಯಾಶ್ ಇದೆ? ಕ್ಯಾಶ್ ಮಾಡಿಕೊಂಡಿಲ್ಲ ಅವರು. Others deposits with financial institution 4,645 ಕೋಟಿ ಇದೆ. ಟೋಟಲ್ 24,714 ಕೋಟಿ ಇದೆ. ಅದರ ಜೊತೆಗೆ ಅನ್ಪೇಡ್ ಡಿವಿಡೆಂಡ್ಸ್ ಎಷ್ಟಿದೆ? 33 ಕೋಟಿ ಇದೆ. ಅಂದರೆ ಡಿಕ್ಲೇರ್ ಮಾಡಿರೋ ಡಿವಿಡೆಂಡ್ನ ಯಾರು ಕ್ಲೈಮೇ ಮಾಡ್ಕೊಂಡಿಲ್ಲ. ಅವರು ಇನ್ಫೋಸಿಸ್ಗಿಂತ ಶ್ರೀಮಂತರಿರ್ಬೇಕು. ಇದನ್ನೇ ಹೇಳೋದು, ಬ್ಯಾಲೆನ್ಸ್ ಶೀಟ್ನಲ್ಲಿ ಕ್ಯಾಶ್ ಜಾಸ್ತಿ ಇದ್ರೆ ಕಂಪನಿ ಸ್ಟ್ರಾಂಗು ಅಂತ. ಏನೇ ರಿಸ್ಕ್ ಬರಲಿ, ಏನೇ ಬರಲಿ, ಇನ್ಫೋಸಿಸ್ ಸರ್ವೈವ್ ಆಗುತ್ತೆ. So that's why Warren Buffett says cash is the king ಅಂತ. So cash and cash equivalents ಬಗ್ಗೆ ನಾವು ನೋಡಿದ್ವಿ. ಕರೆಂಟ್ ಅಕೌಂಟ್ನಲ್ಲಿ ಒಂದು 5 ವರ್ಷ, 10 ವರ್ಷ ಕಂಟಿನ್ಯೂಸ್ ಆ ಕರೆಂಟ್ ಅಕೌಂಟ್ನಲ್ಲೇ ದುಡ್ಡಿಟ್ರೆ that is wrong. ಅದು ಅಲಾರಮ್ ನಮಗೆ. ಹಾಗೆ ಚೆಕ್ಗಳು, ಒಂದಷ್ಟು ಚೆಕ್ ಇದಾವೆ ಅಂತ ಹೇಳಿದ್ರೆ ಅದು ಕೂಡ ಅಲಾರಮ್. ಸೊ ಇದು ನಾಟ್ ಈಗ ಒನ್ ಇಯರ್ನಲ್ಲಿ ಹಿಂಗಾದರೆ, ಈ 2 ಇಯರ್ಸ್ನಲ್ಲಿ ಹಿಂಗಾದರೆ ಅಂತಲ್ಲ, ಕಂಟಿನ್ಯೂಸ್ ಆಗಿ 5 to 10 years ಆಗಬೇಕು. ಸೊ ಈ ಥರ ಆದರೆ ಸ್ಕ್ಯಾಮ್, ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ ನಾವು ಹುಷಾರಾಗಿರಬೇಕು. ಆಲ್ ರೈಟ್, ನೆಕ್ಸ್ಟ್ ಪಾಯಿಂಟ್ ಏನು? Short term investments. Short term investment ಬಗ್ಗೆ ನಾನು ಆಗಲೇ ಹೇಳಿದ್ನಲ್ಲ, ಡೆಟ್ ಫಂಡ್, ಲಿಕ್ವಿಡ್ ಬೀಸ್, ಈ ಥರದ ಶಾರ್ಟ್ ಟರ್ಮ್ ಮನಿ ಮಾರ್ಕೆಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಕಂಪನಿಗಳು. ಅದನ್ನು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳಲ್ಲಿ ತೋರಿಸ್ತಾರೆ. ಸೊ ಇಲ್ಲಿಗೆ ನಾವು ಕರೆಂಟ್ ಅಸೆಟ್ಸ್ನ ಮುಗಿಸಿದ್ವಿ, ನಾನ್ ಕರೆಂಟ್ ಅಸೆಟ್ಸ್ನ ಮುಗಿಸಿದ್ವಿ, ಆಮೇಲೆ ಲಿಯಬಿಲಿಟೀಸ್ನಲ್ಲಿ ಈಕ್ವಿಟೀಸ್ ಮುಗಿಸಿದ್ವಿ, ಯಾವ ಯಾವ ಥರದ ಲಿಯಬಿಲಿಟೀಸ್ ಇದೆ ಅಂತ ಮುಗಿಸಿದ್ವಿ. ಸೊ ಬ್ಯಾಲೆನ್ಸ್ ಶೀಟ್ ಇನ್ನೇನು ಮುಗಿತಾ ಬಂತು. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಈಕ್ವಿಟೀಸ್ ಆ್ಯಂಡ್ ಲಿಯಬಿಲಿಟೀಸ್ನ ಮತ್ತು ಅಸೆಟ್ಸ್ಗಳನ್ನು ನಾವು ಇಂಟರ್ಪ್ರಿಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. Thank you for watching and take care.